ನಮ್ಮ Chintamani News Kannada ಕ್ಕೆ ಸ್ವಾಗತ. ಯಗವಕೋಟೆ 1 ಮತ್ತು 2ನೇ ವೃತ್ತದ ಅಂಗನವಾಡಿ ಕಾರ್ಯಕರ್ತೆಯರಿಂದ ಯಗವಕೋಟೆಯಲ್ಲಿ ಪೋಷಣ್ ಮಾಸಾಚರಣೆ ಹಾಗೂ ಸಾಮೂಹಿಕ ಸೀಮಂತ ಕಾರ್ಯಕ್ರಮ ಅತ್ಯಂತ ಅರ್ಥಪೂರ್ಣವಾಗಿ ಯಶಸ್ವಿಯಾಗಿ ನಡೆಯಿತು. ಕಾರ್ಯಕ್ರಮದ ಕೊಠಡಿ ವಿವಿಧ ಪುಷ್ಪಗಳಿಂದ ಮತ್ತು ಬೆಲೂನ್ಗಳಿಂದ ಸಿಂಗರಿಸಲಾಗಿತ್ತು. ವಿವಿಧ ಅಂಗನವಾಡಿ ಕಾರ್ಯಕರ್ತೆಯರು ಸಾಂಪ್ರದಾಯಿಕ ಸಿಹಿ ಪದಾರ್ಥಗಳು, ಖಾರದ ಚಟ್ನಿಗಳು ತಯಾರಿಸಿ ಅವುಗಳಲ್ಲಿರುವ ಕಬ್ಬಿಣ, ಪ್ರೋಟೀನ್, ಖನಿಜಾಂಶಗಳ ಬಗ್ಗೆ ತಿಳಿಸಿಕೊಟ್ಟರು. ಕಾರ್ಯಕ್ರಮವನ್ನು ಸಿಡಿಪಿಒ ಮಹೇಶ್ ಬಾಬುರವರು ದೀಪ ಬೆಳಗಿಸಿ ಉದ್ಘಾಟನೆ ಮಾಡಿ ಮಾತನಾಡಿದ ಅವರು, ಕಾರ್ಯಕ್ರಮವು ಹೆಣ್ಣು ಮಕ್ಕಳ, ಗರ್ಭಿಣಿಯರ ಮತ್ತು ಮಕ್ಕಳ ಕಾರ್ಯಕ್ರಮವಾಗಿದ್ದು, ಗರ್ಭಿಣಿಯರು ಪೌಷ್ಟಿಕ ಆಹಾರ ಸೇವಿಸುವುದರಿಂದ ಮಗುವಿನ ಬೆಳವಣಿಗೆ ಆರೋಗ್ಯವಾಗಿರುತ್ತದೆ ಎಂದು ತಿಳಿಸಿದರು. ಯಗವಕೋಟೆ ಮೇಲ್ವಿಚಾರಕಿ ರೋಜಾ ರಮಣಿರವರು ಮಾತನಾಡಿ, ಸೆಪ್ಟೆಂಬರ್ ತಿಂಗಳಲ್ಲಿ ಪ್ರತಿದಿನ ಒಂದೊಂದು ಕಾರ್ಯಕ್ರಮ ಮಾಡಿ ಅರಿವು ಮೂಡಿಸುವ ಕಾರ್ಯಕ್ರಮವಾಗಿದ್ದು, ವಿಶೇಷವಾಗಿ ಗರ್ಭಿಣಿಯರಲ್ಲಿ ಮತ್ತು ಮಕ್ಕಳಲ್ಲಿ ಕುಂಠಿತ ಬೆಳವಣಿಗೆ ಕಡಿಮೆ ಮಾಡುವುದು, ತಾಯಿ ಮಗುವಿನ ಸಾವು ಕಡಿಮೆ ಮಾಡುವುದು. ಈಗ ಪ್ರತಿಯೊಬ್ಬರಲ್ಲೂ ತಿಳುವಳಿಕೆ ಬಂದಿದೆ. ಪ್ರತಿ ಹೋಬಳಿಗೆ 2-3 ಆರೋಗ್ಯ ಕೇಂದ್ರಗಳು ತೆರೆದಿದ್ದಾರೆ ಎಂದು ತಿಳಿಸಿದರು. ಯಗವಕೋಟೆ ವೈದ್ಯೆಯಾದ ಸುಪ್ರೀತಾರವರು ಮಾತನಾಡಿ, ಆರೋಗ್ಯವಾಗಿರಲು ಆಹಾರ, ನೀರು, ಗಾಳಿ ಬೇಕು. ಆಹಾರ ಸೇವಿಸುವವರಲ್ಲಿ ಕೆಲವರು ಆರೋಗ್ಯವಾಗಿರುತ್ತಾರೆ, ಕೆಲವರು ಅನಾರೋಗ್ಯದಿಂದ ಬಳಲುತ್ತಾರೆ. ಕಾರಣವೇನೆಂದರೆ ಪೌಷ್ಟಿಕಾಂಶವುಳ್ಳ ಆಹಾರ ಸೇವನೆಯಿಂದ ಮಾತ್ರ ಉತ್ತಮ ಆರೋಗ್ಯ ಪಡೆಯಲು ಸಾಧ್ಯ ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಸಾಮೂಹಿಕವಾಗಿ ಗರ್ಭಿಣಿಯರಿಗೆ ಸಂಪ್ರದಾಯದಂತೆ ಅರಿಶಿನ, ಹೂವು, ಬಳೆ ಮತ್ತು ಸೀರೆ ಕುಪ್ಪಸವನ್ನು ಸುಮಂಗಳಿಯರು ನೀಡಿ ಅಕ್ಷತೆಯನ್ನು ಹಾಕಿ ಆಶೀರ್ವದಿಸಿದರು. ಕಾರ್ಯಕ್ರಮದಲ್ಲಿ ಯಗವಕೋಟೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಶ್ರೀಮತಿ ಬಜ್ಜಮ್ಮ, ಎಸಿಡಿಪಿಒ ಮೊಹಮ್ಮದ್ ಉಸ್ಮಾನ್, ಪೋಷಕ ಅಭಿಯಾನ್ ಸಂಯೋಜಕರಾದ ಗೀತಾ, ಗ್ರಾಮದ ಮುಖಂಡರಾದ ನಾಗರಾಜ್, ಟಿಪಿಎಸ್ ಮಾಜಿ ಸದಸ್ಯ ಸುರೇಶ್, ವಿಎಸ್ಎಸ್ಎನ್ ಅಧ್ಯಕ್ಷರು ಪಿ ರಾಜಣ್ಣ, ಮಾಜಿ ಗ್ರಾಮ ಪಂಚಾಯತಿ ಸದಸ್ಯರು ದೇವರಾಜ್, ವಿಎಸ್ಎಸ್ಎನ್ ಮಾಜಿ ಅಧ್ಯಕ್ಷರು ರೆಡ್ಡಪ್ಪ ಸೇರಿದಂತೆ ಯಗವಕೋಟೆ 1 ಮತ್ತು 2ನೇ ವೃತ್ತದ ಎಲ್ಲ ಅಂಗನವಾಡಿ ಕಾರ್ಯಕರ್ತರು ಭಾಗವಹಿಸಿದ್ದರು.
ಈಗ ಒಬ್ಬೊಬ್ರು ಒಂದೊಂದ್ ತರ ಅಡುಗೆ ಮಾಡ್ಕೊಂಡ್ ಬರ್ಬೇಕು ಅಂತ ಹೇಳಿದ್ರು. ನನಗೆ ಒಬ್ಬಟ್ಟು ಕೊಟ್ಟಿದ್ದಾರೆ, ಒಬ್ಬಟ್ಟು ಊಟ ಅಂತ. ಅದರಿಂದ ನಾನು ಒಬ್ಬಟ್ಟು ಮಾಡ್ಕೊಂಡ್ ಬಂದಿದ್ದೀನಿ. ಅದರಲ್ಲಿ ಬೇಳೆಕಾಳು, ತೊಗರಿ ಬೇಳೆ, ಬೇಳೆಕಾಳುಗಳಲ್ಲಿ ಪ್ರೋಟೀನ್ ಅಂಶ ಇರುತ್ತೆ. ಅದು ಮಗುವಿನ ಬೆಳವಣಿಗೆಗೆ ತುಂಬಾ ಅನುಕೂಲ ಮಾಡುತ್ತೆ. ಹಾಗೆ ಬೆಲ್ಲದಲ್ಲಿ ಕೊಬ್ಬಿನಾಂಶ ಇರುತ್ತೆ. ದಿನಾ ಒಂದೇ ತರ ಅಡುಗೆ ತಿಂದು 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 ಬೋರ್ ಆಗ್ಬಿಟ್ಟು ಒಳ್ಳೊಳ್ಳೆ ಅಡುಗೆಗಳನ್ನ ಮೊಳಕೆ ಕಾಳು.
ಏನು ತಯಾರು ಮಾಡಿದ್ದೀರಾ?
ಪುಷ್ಟಿ ಕೇಕ್ ಸರ್, ಪುಷ್ಟಿ ಕೇಕ್ ತಯಾರು ಮಾಡಿದ್ದೀನಿ.
ಬೇಕರಿಯಲ್ಲಿ ದುಡ್ಡು ಕೊಟ್ಟು ತಕೋಬೇಕಲ್ಲ, ತಾಯಂದ್ರಿಗೆ ನಾವು ಮಾಡಿ ತೋರಿಸಿದ್ರೆ ಅವ್ರಿಗೆ, ಅವರು ಇದೇ ತರ ಮಾಡ್ತಾರೆ.
ಅದು ತಗೊಂಡ್ರು ನಮ್ಗೆ ಅದರಲ್ಲಿ ಜಾಸ್ತಿ
ವೇಂಪಲ್ಲಿ ಅಂಗನವಾಡಿ ಕೇಂದ್ರ. ನನ್ನ ಹೆಸರು ಲಕ್ಷ್ಮೀದೇವಮ್ಮ ಅಂತ. ನಾನು ಶಾವಿಗೆ ಮಾಡ್ಕೊಂಡ್ಬಂದಿದ್ದೀನಿ ರಾಗಿನಲ್ಲಿ ಮತ್ತು ಅಕ್ಕಿ ಹಿಟ್ಟಲ್ಲಿ. ಇದರಲ್ಲಿ ಕಾರ್ಬೋಹೈಡ್ರೇಟ್ ಅನುಕೂಲ ಆಗುತ್ತೆ. ತಾಯಿ ಗರ್ಭಿಣಿಯರು, ಚಿಕ್ಕ ಮಕ್ಕಳು ಎಲ್ಲರೂ ತಿಂದರೆ ತುಂಬ ಬೆಳವಣಿಗೆ ಆಗುತ್ತೆ. ಮತ್ತು ರಾಗಿನೂ ಮಾಡ್ಕೊಂಡ್ಬಂದಿದ್ದೀನಿ. ರಾಗಿನೂ ಮಾಡ್ಕೊಂಡ್ಬಂದಿದ್ದೀನಿ. ನೀವು ಯಾವಾಗಲೂ ಗಣೇಶನ ಹಬ್ಬಕ್ಕೆ ಬರೀ ಕಡುಬೆ ಮಾಡ್ತೀರಲ್ಲ, ಕಡುಬು ಜೊತೆಗೆ ಇದನ್ನು ಮಾಡ್ಕೊಂಡು ತಿನ್ಬೋದು. ತುಂಬ ಒಳ್ಳೆಯದಿದು. ಮತ್ತು ಇದ್ರ ಜೊತೆಗೆ ಹಾಕೊಂಡು ಮತ್ತೆ ಪೌಡ್ರು ಎಲ್ಲ ತಂದಿದ್ದೀನಿ, ಅದ್ರ ಜೊತೆಗೆ ಹಾಕೊಂಡು ತಿನ್ಬೋದು. ಇದು ಕಡುಬು ಮಾಡ್ಕೊಂಡ್ಬಂದಿದ್ದೀನಿ.
ಅಂದ್ರೆ ಎಲ್ಲರಿಗೂ ಗೊತ್ತಾಗ್ತಾ ಇತ್ತು. ಅದೇ ಟೌನ್ ಅಲ್ಲಿ ಹೋಗ್ಬಿಟ್ಟು ಇಲ್ಲ ಸ್ಕೂಲಲ್ಲಿ ಹೋಗ್ಬಿಟ್ಟು ಸಾಫ್ಟ್ ಅಂದ್ರೆ ಯಾರಿಗೂ ಗೊತ್ತಾಗಲ್ಲ. ಮೇಡಮ್ ಅವ್ರು ತುಂಬಾ ಮಾಡ್ಕೊಂಡ್ ಬಂದ್ಬಿಟ್ಟಿದ್ದಾರೆ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಇವು ಏನಂದ್ರೆ ಎಲ್ಲ ಮಾಮೂಲಿ ದಿನ ಉಪಯೋಗಿಸೋವೆ, ಆದ್ರೆ ನಮ್ಮ ಪ್ರೆಗ್ನೆಂಟ್ಸ್ ಆಗ್ಬೋದು, ಮಕ್ಳಿಗಾಗ್ಬೋದು. ಈಗ ರಾಗಿಯಲ್ಲಿ ಏನ್ ಮಾಡ್ತೀವಿ, ಮುದ್ದೆ ಮಾಡ್ತೀವಿ. ಆ ಮುದ್ದೆ ತಿಂತಾರಾ? ತಿನ್ನಲ್ಲ. ಅದೇ ಇದು ವೆರೈಟಿ ಆಗಿ ಶಾವಿಗೆ ಮ್ಯಾಗಿ ಟೈಪ್ ಇದೆ ತಿನ್ನಿ ಅಂತ ತಿನ್ಬಿಡ್ತಾರೆ. ಆತರ ಏನಾದ್ರು ವೆರೈಟಿ ಮಾಡಿ ತಿನ್ಸ್ಬೇಕು ಅನ್ನೋ ಹಳೆ ಕಾಲದ ಪದ್ಧತಿನೇ. ಆದ್ರೆ ಇವಾಗ ನಾವು ಅದನ್ನ ಮಾಡೋದ್ರಿಂದ ಮಕ್ಕಳು ತಿಂತಾರೆ ಅಂತ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಮೇಡಮ್.
ವೈಕುರ್ಪಲ್ಲಿ ನನ್ನ ಹೆಸರು ಲಕ್ಷ್ಮಿ ಅಂತ. ನಾನು ಹಾಲ್ ಪೌಡ್ರಲ್ಲಿ ಕೇಕ್ ಮಾಡ್ಕೊಂಡ್ಬಂದಿದ್ದೀನಿ. ಹಾಲ್ ಪೌಡ್ರ್ ಅಂದರೆ ಪ್ರತಿಯೊಬ್ಬರು ಕುಡಿಯೋದು ಮತ್ತೆ ತಿನ್ನೋದ್ರ ಬಗ್ಗೆನೂ ತಿಳಿಬೇಕು ಅಂತ ಹಾಲ್ ಪೌಡ್ರಲ್ಲಿ ಕೇಕ್ ಮಾಡ್ಕೊಂಡ್ಬಂದಿದ್ದೀನಿ. ಇದರಲ್ಲಿ ಕ್ಯಾಲ್ಸಿಯಂ ಮತ್ತು ಪ್ರೋಟೀನ್ಸ್ ಇರುತ್ತೆ. ಪ್ರತಿಯೊಬ್ಬರು ಗರ್ಭಿಣಿಯಿಂದ, ಬಾಣಂತಿಯಿಂದ, ಮಕ್ಕಳಿಂದ ಎಲ್ರಿಗೂ ಏನ್ ಬೇಕು? ಹಾಲು ಬೇಕು. ಅದ್ರ ಜೊತೆಗೆ ಹಾಲೇ ಕುಡಿಯೋದಲ್ಲ, ನಾವು ಈ ಥರ ಮಾಡಿಕೊಂಡು ತಿನ್ಬೋದು ಅಂತ ಇದನ್ನ ಮಾಡ್ತಂದಿದ್ದೀನಿ. ಹಂಗೆ ಅದೇ ಪಾಕ ತೆಗೆದು ಅದರೊಳಗೆ ಪೌಡ್ರ್ ಮಾತ್ರ, ಹಾಲು ಪೌಡ್ರ್ ಮಾತ್ರನೇ ಹಾಕಿರೋದು, ಬೇರೆ ಏನೂ ಹಾಕಿಲ್ಲ. ಹಾಲು ಪೌಡ್ರು ಮತ್ತು ಸ್ವಲ್ಪ ಕೊಬ್ಬರಿ, ಬಾದಾಮಿ ಎಲ್ಲ ಹಾಕಿ ಮಾಡಿರೋದು. ಇದು ಒಳ್ಳೆ ಪೌಷ್ಟಿಕ ಆಹಾರ ಬೆಳೆಯುವ ಮಕ್ಕಳಿಗೆ. ಅದೇ ರೀತಿ ತುಪ್ಪದ ಹಿಟ್ಟು, ಅಂದರೆ ರಾಗಿನಲ್ಲಿ ಮಾಡಿರೋದು ತುಪ್ಪದ ಹಿಟ್ಟು ಅಂತ. ಇದು ರಾಗಿ ಅಂದರೆ ನಮಗೆ ಒಳ್ಳೆ ಪೌಷ್ಟಿಕ ಆಹಾರ. ಅದರಲ್ಲಿ ತುಪ್ಪನೂ ಬೆರೆಸಿರೋದ್ರಿಂದ ತುಪ್ಪದಲ್ಲೂ ಒಳ್ಳೆ ಪ್ರೋಟೀನ್ಸು ಎಲ್ಲ ಇರುತ್ತೆ, ಅದರಿಂದ ಫ್ಯಾಟ್ ಇರುತ್ತೆ. ಮಕ್ಳಿಗೂ ಒಳ್ಳೆ, ಬೆಳೆಯೋ ಮಕ್ಕಳಿಗೂ ಒಳ್ಳೆ ಆಹಾರ ಆಗಿರೋದ್ರಿಂದ ರಾಗಿನಲ್ಲಿ ತುಪ್ಪದ ಹಿಟ್ಟು ಮಾಡ್ಕೊಂಡು ಬಂದಿದ್ದೀನಿ.
ಎರೆಗರಳಿ ಕೇಂದ್ರ ಬಿ ಉಮಾದೇವಿ ಅಂಗನವಾಡಿ ಉಂಡೆ ಮಾಡ್ಕೊಂಡು ಬಂದಿದ್ದೀನಿ. ರವೆ ಉಂಡೆ ಮಾಡ್ಕೊಂಡು ಬಂದಿದ್ದೀನಿ. ಸುಗ್ಗಿ ಮಾಡ್ಕೊಂಡು ಬಂದಿದ್ದೀನಿ. ಸುಗ್ಗಿ ಮಾಡ್ಕೊಂಡು ಬಂದಿದ್ದೀನಿ. ಒಬ್ಬಟ್ಟು ಮಾಡ್ಕೊಂಡು ಬಂದಿದ್ದೀನಿ. ಕಬ್ಬಿಣಾಂಶ ಹಾಗೂ ವಿಟಮಿನ್ ಎ, ಸಿ ಎಲ್ಲ ಇರುತ್ತೆ. ಗರ್ಭಿಣಿ ಬಾಣಂತಿ ಮಕ್ಕಳಿಗೆ ಒಳ್ಳೆ ಪ್ರೋಟೀನ್ ಆಗಿರುತ್ತೆ. ಆದ್ರಿಂದ
ಹಾಂ, ಹೇಳಿ.
ಕುಂಬಳಕಾಯಿ ವಿಟಮಿನ್ ಸಿ ಇರುತ್ತೆ ಇದರಲ್ಲಿ. ಗೋಂಗೂರ್ ಅಂದರೆ ಇದು ಎಲೆ ಸೊಪ್ಪು, ಅದು ಈ ಕಡೆ ಎಲ್ಲಿ ಸಿಗಲ್ಲ, ಆಂಧ್ರದಲ್ಲಿ ಜಾಸ್ತಿ ಸಿಗೋದು. ಅದು ವಿಟಮಿನ್ ಸಿ ಇರುತ್ತೆ ಅದರಿಂದ. ಮತ್ತು ಹುರುಳಿ ಪುಡಿ ಮಾಡ್ತೀವಿ.
ಅವು ಯಾವ ಪುಡಿಗಳು ಹೇಳಿ ಸ್ವಲ್ಪ.
ಕೊಬ್ಬರಿ ಪುಡಿ, ತೊಗರಿ ಬೇಳೆ ಪುಡಿ, ಹುರುಳಿಕಾಳು ಪುಡಿ, ಚಟ್ನಿ ಪುಡಿ.
ಹ್ಞೂ. ಸರಿ ಸರಿ.
ಸ್ವಂತ ಪಾಕ ಮಾಡಿ ತೆಗೆದಿರೋದು ಇದು ಕಡಲೆ ಬೀಜ ಕೇಕು, ಇದು ಕೊಬ್ಬರಿ ಕೇಕು. ಕಡಲೆ ಬೀಜ ಕೇಕ್ ಮಾಡಿದ್ರೆ ನಾವು ನಮ್ಮ ಕೇಂದ್ರದಲ್ಲಿ ಗರ್ಭಿಣಿ ಬಾಣಂತಿಯರಿಗೆ ಹೋದ ವರ್ಷ ಎಲ್ರಿಗೂ ಬಿಸಿ ಊಟ ಕಾರ್ಯಕ್ರಮದಲ್ಲಿ ಕೊಡ್ತಾ ಇದ್ವಿ. ಬಾಣಂತಿಯರು ಮತ್ತು ಗರ್ಭಿಣಿಯರು ಬಂದು ನಮ್ಮ ಕೇಂದ್ರದಲ್ಲಿ ಕಡಲೆ ಬೀಜ ಉಂಡೆ ಮೊಟ್ಟೆ ಕೊಟ್ಟರೆ ಅವ್ರ ಮನೆಯವ್ರು ತಗೊಂಡು ಹೋಗೋದು, ಬಾಣಂತಿಯರಿಗೆ ಗರ್ಭಿಣಿಯರಿಗೆ ಕೊಡಲ್ಲ, ಮನೆಯವರೇ ತಿನ್ನೋದು. ಯಾಕಂದರೆ ಆ ಮಗು ಹಾಲು ಕುಡಿದ್ರೆ ಮಗು ಅಳ್ತದೆ ಅಂತ ಹೇಳ್ಬಿಟ್ಟು ಅವ್ರು ಕೊಡಲ್ಲ. ಅವ್ರಿಗೆ ಗರ್ಭಿಣಿ ಬಾಣಂತಿಯರಿಗೆ ಕೊಟ್ಟರೆ ಇದು ಕಡಲೆ ಬೀಜ ಉಂಡೆಯಲ್ಲಿ ಕ್ಯಾಲ್ಸಿಯಂ ಇರುತ್ತೆ, ರಕ್ತಹೀನತೆ ಆಗೋದಿಲ್ಲ, ರಕ್ತ ತಯಾರಾಗುತ್ತೆ ಅಂತ ಹೇಳ್ಬಿಟ್ಟು ಕಡಲೆ ಬೀಜ ಉಂಡೆ ಕೊಡ್ತಾ ಇದ್ದಿದ್ದು. ಕೊಬ್ಬರಿ ಕೇಕು ನಾನೇ ಸ್ವಂತ ತಯಾರು ಮಾಡಿದ್ದು. ಇದರಲ್ಲಿ ಕ್ಯಾಲ್ಸಿಯಮ್ಮು ಮತ್ತು ವಿಟಮಿನ್ಸು ಎಲ್ಲ ಇರುತ್ತೆ. ಮಕ್ಕಳಾದರೂ ತಿನ್ಬೋದು, ಗರ್ಭಿಣಿ ಬಾಣಂತಿಯರು ತಿನ್ಬೋದು, ನಾವು ತಿನ್ಬೋದು. ನಮ್ಮ ಎಲ್ಲರಿಗೂ ಕ್ಯಾಲ್ಸಿಯಂ ತಯಾರಾಗಲಿ ಅಂತ ಹೇಳ್ಬಿಟ್ಟು ನನಗೆ ಈ ಎರಡು ಕೊಟ್ಟಿದ್ರು, ತಯಾರು ಮಾಡ್ಕೊಂಬಂದು.
ನನ್ನ ಒಂದು ಹೃತ್ಪೂರ್ವಕವಾದ ಧನ್ಯವಾದಗಳು. ಈ ಕಾರ್ಯಕ್ರಮ ಪ್ರತಿ ಅಂಗನವಾಡಿ ಕೇಂದ್ರಗಳಲ್ಲಿ ನಾವು ಮಾಡ್ತಾ ಇದ್ದೀವಿ. ಗರ್ಭಿಣಿಯರು ಬಾಣಂತಿಯರನ್ನ ಕರೆಸಿ ಈ ಕಾರ್ಯಕ್ರಮದ ಬಗ್ಗೆ ಎಲ್ಲ ಸವಿಸ್ತಾರವಾಗಿ ತಿಳಿಸ್ಕೊಡ್ತಾ ಇದ್ದೀವಿ. ಮತ್ತೆ ಗ್ರಾಮ ಪಂಚಾಯತಿಗಳಲ್ಲೂ ಸಂಬಂಧಪಟ್ಟವರು ಈ ಕಾರ್ಯಕ್ರಮಗಳೆಲ್ಲ ಮಾಡ್ತಾ ಇದ್ದೀವಿ. ಇದರ ಉದ್ದೇಶ ಮಹಿಳೆಯರು ಮಕ್ಕಳು ಉದ್ಧಾರ ಆಗ್ಬೇಕು, ಅವರು ಯಾವುದೇ ಕಾರಣದಿಂದ ರಕ್ತಹೀನತೆಯಿಂದ ಬಳಲಬಾರ್ದು, ಆರೋಗ್ಯವಂತರಾಗಿ ಇರಬೇಕು ಅಂತ ಹೇಳ್ಬಿಟ್ಟು ನಮ್ಮ ಈ ಒಂದು ಕಾರ್ಯಕ್ರಮ ಎಲ್ಲ ಕಡೆಗಳಲ್ಲೂ ನಾವು ಮಾಡ್ಕೊಂಡು ಬಂದಿದ್ದೀವಿ. ಇದು.
ನಿಮ್ಗೆ ಗೊತ್ತಿರುತ್ತೆ, ಈಗ ಹಾಲಿಂದ ಹಿಡಿದು ಬೆಳಗ್ಗೆ ಆಹಾರ ಅನ್ನೋದು ನಮ್ಗೆ ಎಷ್ಟು ಇಂಪಾರ್ಟೆಂಟ್. ಈಗ ಆಕ್ಸಿಜನ್, ನೀರು, ಆಹಾರ, ಈ ಮೂರಿಂದನೂ ನಮ್ಗೆ ಇಲ್ಲ ಅಂದ್ರೆ ನಾವು ಬದುಕಕ್ಕಾಗದೇ ಇಲ್ಲ. ಸೊ ಇವಾಗ ಎಲ್ರು ಆಹಾರ ತಿಂತಾರೆ, ಎಲ್ಲಾ ವ್ಯಕ್ತಿನೂ ಆಹಾರ ತಿಂತಾರೆ, ಆದ್ರೆ ಆರೋಗ್ಯ ಮಾತ್ರ ಕೆಲವ್ರಿಗಷ್ಟೇ ಇರುತ್ತೆ, ಕೆಲವ್ರಿಗೆ ಅನಾರೋಗ್ಯದಿಂದ ಇರ್ತಾರೆ. ಅವ್ರು ತಿನ್ನೋ ಊಟ ಇವ್ರು ತಿನ್ನೋ ಊಟ ನಾವು ನೋಡಿದಾಗ ಏನ್ ಡಿಫ್ರೆನ್ಸ್ ಗೊತ್ತಾಗುತ್ತೆ? ಆರೋಗ್ಯವಾಗಿರೋರು ಚೆನ್ನಾಗಿರೋ ಪೌಷ್ಟಿಕಾಂಶ ತಗೊಂತಾರೆ. ಪೌಷ್ಟಿಕಾಂಶ ಯಾವ ತರ ತಗೊಂತಾರೆ ಅಂದ್ರೆ, ಎಲ್ರು ಈಗ ಇರೋ ಜನರೇಷನ್ ಅಲ್ಲಿ ಎಲ್ಲರಿಗೂ ಅವೇರ್ನೆಸ್ ಇದೆ, ಎಲ್ರು ಪೌಷ್ಟಿಕಾಂಶನೇ ತಗೊಳ್ಳೋದು. ಬಟ್ ಅದ್ರಲ್ಲೂ ಯಾವ ತರ ವಿಧಾನ ಇರುತ್ತೆ, ಬೆಳಗ್ಗೆ ಎದ್ದಾಗ ಯಾವ ಐಟಮ್ ತಗೊಬೇಕು. ಈಗ ಬೆಲ್ಲದಲ್ಲಿ ಕಬ್ಬಿಣ ಇರುತ್ತೆ, ಅದಂತೇಳಿ ಬೆಳಗ್ಗೆ ಎದ್ದ ತಕ್ಷಣನೇ ಬೆಲ್ಲ ತಗೊಳಕ್ ಆಗಲ್ಲ ಅಲ್ವಾ? ಸೊ ಅದೇ ತರ ಪೌಷ್ಟಿಕಾಂಶ ತಗೊಬೇಕು, ಅದನ್ನು ಸಹ ಯಾವ ಆರ್ಡರ್ ಅಲ್ಲಿ ತಗೊಬೇಕು ಅಂತ ಹೇಳಿ ನೀವು ನಿಮ್ಮ ಅಂಗನವಾಡಿಗೆ ಯಾರ್ಯಾರು ಬರ್ತಾರೆ ಮಕ್ಕಳಾಗಿರ್ಲಿ ಎಲ್ಲಾರ್ಗು ನೀವು ಅದನ್ನ ಹೇಳ್ಕೊಡ್ಬೇಕು ಅಂತ ನಾನ್ ನಿಮ್ಮಲ್ಲಿ ಕೇಳ್ಕೊಂತಿದ್ದೀನಿ.
ಒಂದು ಮಗುಗೆ ನಾವು ಅಂಗಡಿಯಿಂದ ಒಂದು ತೊಗೊಂಡು ಬಂದು ಕೊಟ್ಟು ಮಗುನ ಸಮಾಧಾನ ಪಡಿಸೋದು ಒಂದು, ತಾನೇ ತಾಯಿ ಸ್ವತಃ ತಯಾರಿಸಿ ಕೊಟ್ಟಾಗ ತಾಯಿ ಮತ್ತು ಮಗು ಬಾಂಡಿಂಗ್ ಜಾಸ್ತಿ ಆಗತ್ತೆ, ತಾಯಿ ಮಗು ಪ್ರೀತಿ ಜಾಸ್ತಿ ಆಗತ್ತೆ. ಬಟ್ ಇವಾಗೆಲ್ಲ ಏನು ಮಗುಗೆ ಬೇಕಾ ಹೋಗ್ತಾರೆ, ಅಂಗಡಿಯಲ್ಲಿ ಹೋಗಿ ತೊಗೊಂಬಂದು ಕೊಟ್ಬಿಡ್ತಾರೆ. ಅವಾಗ ಮಕ್ಳಿಗೂ ಬಾಂಡಿಂಗ್ ಇರಲ್ಲ, ನಮ್ಮ ತಾಯಿ ಏನು ಕಷ್ಟಪಟ್ಟು ನನಗೆ ಮಾಡ್ಕೊಡ್ತಾ ಇದ್ದಾರೆ ಅನ್ನೋದು ಗೊತ್ತಿರಲ್ಲ. ಎಲ್ಲ ತಾಯಂದರು ಅಷ್ಟೇ ಒಂದೇ ವಿಧವಾದ ಅಡುಗೆ ಮಾಡ್ದಿರ ಆಹಾರದಲ್ಲೇ ವೈವಿಧ್ಯ ಅಂದರೆ ಹೆಂಗೆ ನಾವು ಪ್ರೋಟೀನ್ಸು ವಿಟಮಿನ್ಸು ಎಲ್ಲ ಇರೋ ಥರ ಮಾಡಿ ಮಕ್ಕಳಿಗೆ ನಮ್ಮ ಕೈಯಾರೆ ನಾವು ಬಡಿಸಿದಾಗ ಆ ಫ್ಯಾಮ್ಲಿ ಕೂಡ ತುಂಬ ಚೆನ್ನಾಗಿರತ್ತೆ.
ಗರ್ಭಿಣಿ ಬಗ್ಗೆ ಆಗಿರ್ಬೋದು, ಮಕ್ಕಳ ಬಗ್ಗೆ ಆಗಿರ್ಬೋದು, ಬಾಣಂತಿಯರ ಬಗ್ಗೆ ಆಗಿರ್ಬೋದು, ಮತ್ತೆ ನಾವು ಶ್ರೀಮಂತ ಅನ್ನಪ್ರಾಸನ ಇಂಥ ಕಾರ್ಯಕ್ರಮಗಳೆಲ್ಲ ಮಾಡೋದು ಅಂತ. ಇದರ ಮುಖ್ಯ ಉದ್ದೇಶ ಏನಪ್ಪಾ ಅಂತಂದ್ರೆ ಗರ್ಭಿಣಿಯರಲ್ಲಿ ಮತ್ತೆ ಬಾಣಂತಿಯರಲ್ಲಿ ಮಕ್ಕಳಲ್ಲಿ ಕುಂಠಿತ ಬೆಳವಣಿಗೆಯನ್ನ ಕಡಿಮೆ ಮಾಡೋದು ಅಂತ. ಕುಂಠಿತ ಬೆಳವಣಿಗೆ ಅಂತಂದ್ರೆ ಇವಾಗ ಗರ್ಭಿಣಿ ಆಗಿರ್ತಾರೆ, ತಾಯಿ 3 ತಿಂಗಳಿಂದಾನೆ ಆರೋಗ್ಯದ ಬಗ್ಗೆ ಹೆಚ್ಚು ಇದು ತಗೊಂಡ್ರೆ, ಪೌಷ್ಟಿಕಾಹಾರ ತಗೊಂಡ್ರೆ ಮಗು ಚೆನ್ನಾಗಿ ಬೆಳೀತದೆ ಅಂತ ಹೇಳ್ಬಿಟ್ಟು, ಇಲ್ಲ ಅಂತಂದ್ರೆ ಹೊಟ್ಟೆಯಲ್ಲೇ ಮಗು ಕುಂಠಿತ ಆಗುತ್ತೆ ಅಂತ ಹೇಳ್ಬಿಟ್ಟು ಅದನ್ನೆಲ್ಲ ಕಡಿಮೆ ಮಾಡಬೇಕು ಇಂಥ ಕಾರ್ಯಕ್ರಮಗಳ ಮುಖಾಂತರ ಅಂತ ಹೇಳ್ಬಿಟ್ಟು. ಇನ್ನೊಂದು ಉದ್ದೇಶ ಏನು ಅಂತಂದ್ರೆ ತಾಯಿ ಮತ್ತು ಮಗುವಿನ ಸಾವು ಕಡಿಮೆ ಮಾಡಬೇಕು ಅಂತ. ಮೊದಲ ಕಾಲಕ್ಕೆ ಹೆಚ್ಚು ಹೆಚ್ಚು ಸಾವುಗಳು ಆಗ್ತಾ ಇತ್ತು. ಇವಾಗ ಎಲ್ಲ ಆರೋಗ್ಯ ತಿಳುವಳಿಕೆ ಬಂದಿದೆ, ಮತ್ತೆ ಒಂದೊಂದು ಹೋಬ್ಳಿಗಾಗ್ಲಿ ಒಂದೊಂದು ಏನಂತೀರ ತಾಲೂಕಿಗಾಗ್ಲಿ ಒಂದೊಂದು ಹಾಸ್ಪಿಟಲ್ ಬಂದಿದೆ, ಮತ್ತೆ ತಿಳುವಳಿಕೆ ಹೆಚ್ಚಾಗಿದೆ. ಹಂಗಾಗಿ ಮತ್ತೆ ಸರ್ಕಾರದಿಂದ ಹೆಚ್ಚೆಚ್ಚು ಯೋಜನೆಗಳು ಕೊಡೋದ್ರಿಂದ ತಾಯಿ ಮತ್ತು ಮಗುವಿನ ಮರಣವನ್ನು ಕಡಿಮೆ ಮಾಡಬಹುದು.
ಮಾಡ್ತೀವಿ. ಒಂದು ತಿಂಗಳು ಸೆಪ್ಟೆಂಬರ್ 1ನೇ ತಾರೀಕಿಂದ 30ನೇ ತಾರೀಕುವರೆಗೂ ನಮ್ಮ ಅಂಗನವಾಡಿ ಕೇಂದ್ರದಲ್ಲಿ, ಅಂದ್ರೆ ಇಂಡಿವಿಜುವಲ್ ಅಂಗನವಾಡಿ ಕೇಂದ್ರ ಮತ್ತೆ ಒಂದು ಸರ್ಕಲ್ ಪ್ರಕಾರ ನಾವೇನು ಈ ಥರ ಮಾಡ್ತೀವಿ ಅಂತಂದ್ರೆ, ಇದಕ್ಕೆಲ್ಲ ಮೂಲ ಕಾರಣ ಅಂದ್ರೆ ನೀವೇ ಹೆಣ್ಮಕ್ಳು, ಗರ್ಭಿಣಿ ಮತ್ತು ಬಾಣಂತಿ ಮತ್ತು ಮಕ್ಕಳು. ಇದು ಮೂಲ ಉದ್ದೇಶ ಏನು ಅಂತಂದ್ರೆ, ಈಗಲಿಂದಲೇ ನಿಮಗೆ ಪೌಷ್ಟಿಕ ಆಹಾರ ಕೊಟ್ಬಿಟ್ರೆ ಮಗು ಶ್ಯಾಮು ಅಥವಾ ಮ್ಯಾಮ್ ಆಗೋದಿಲ್ಲ, ಅಪೌಷ್ಟಿಕತೆ ಮಗು ಹುಟ್ಟೋದಿಲ್ಲ. ಅದರಿಂದ ನಿಮ್ಗೆ ಇವಾಗ್ಲಿಂದಾನೇ ಒಳ್ಳೆ ಆಹಾರ ಕೊಟ್ಟು ನಿಮ್ಮ ಮನೆಗಳಲ್ಲಿ ಅಥವಾ ನಮ್ಮ ಅಂಗನವಾಡಿ ಕೇಂದ್ರದಿಂದ ಮತ್ತೆ ಹೆಲ್ತ್ ಡಿಪಾರ್ಟ್ಮೆಂಟ್ ಸಿಗುವಂಥ ಸೌಲಭ್ಯಗಳು ನೀವು ಬಳಸ್ಕೊಳ್ರಿ. ಬಳಸ್ಕೊಂಡು ನೀವು ಹೆಲ್ತಿ ಆಗಿದ್ರೆ ನಿಮ್ಮ ಮಗು ಕೂಡ ಹೆಲ್ತಿಯಾಗಿ ಹುಟ್ಟುತ್ತೆ. ನೀವು ಮನೆಗಳಲ್ಲಿ ಫೋರ್ಸ್ ಮಾಡಬೇಕು, ನಿಮ್ಮ ತಂದೆ ತಾಯಿ ಆಗಲಿ ಅಥವಾ ನಿಮ್ಮ ಗಂಡಂದ್ರಿಗಾಗಲಿ, ನೀವು ಏನು ಡಯಟ್ ಚಾರ್ಟ್ ಅಂತ ಒಂದು ಬರುತ್ತಲ್ವಾ, ಮೆನು, ನಿಮ್ಗೆ ಏನು ತಿನ್ನಬೇಕು ಏನು ತಿನ್ನಬಾರ್ದು ಅಂತ ಒಂದು ಲಿಸ್ಟ್ ನಮ್ಮ ಡಾಕ್ಟರ್ಗಳ ಕಡೆಯಿಂದ ಸಿಗುತ್ತೆ ನಿಮಗೆ. ಅದರ ಪ್ರಕಾರ ನೀವು ಕಂಟಿನ್ಯೂಸ್ ಊಟ ಮಾಡಿದ್ರೆ ನಿಮ್ಗೆ ಯಾವುದೇ ತೊಂದರೆ ಇಲ್ಲದೆ ಹೆರಿಗೆ ಆಗುತ್ತೆ. ಮತ್ತೆ ಮಗು ಏನು ಗ್ರೋತು ಮತ್ತೆ ಹೈಟು ವೆಯ್ಟು ತುಂಬ ಚೆನ್ನಾಗಿ ಬೆಳೆಯುತ್ತೆ ಅದು. ಅದರಿಂದ ನೀವು ನಮ್ಮ ಅಂಗನವಾಡಿಗೆ ಭೇಟಿ ಕೊಡ್ರಿ. ಮತ್ತೆ ನಮ್ಮ ಅಂಗನವಾಡಿಲಿ ಕೊಡುವಂಥ ಫುಡ್ಡು ತುಂಬ ಚೆನ್ನಾಗಿದೆ, ಅದನ್ನ ನೀವು ಯೂಸ್ ಮಾಡಬೇಕಾಗುತ್ತೆ. ಮತ್ತೆ ಡೈಲಿ.